ಧರ್ಮಸ್ಥಳದ ವಿಚಾರವಾಗಿ ಅನೇಕ ವ್ಯಕ್ತಿಗಳು, ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು ಬಹಳ ಒತ್ತಡ ಹಾಕಿದ ಬಳಿಕ SIT ರಚನೆ ಮಾಡಲಾಗಿದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಸಹ SIT ತನಿಖೆ ಆದರೆ ಒಳ್ಳೆಯದು ಎಂದಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಪೊಲೀಸರೇ ಒಳ್ಳೆಯ ತನಿಖೆಯನ್ನು ಮಾಡುತ್ತಾರೆ, SIT ಅಗತ್ಯವಿಲ್ಲವೆಂದು ನಾನು ಆವತ್ತೇ ಹೇಳಿದ್ದೆ. ಆದರೆ ಇದೀಗ SIT ತನಿಖೆ ಮಾಡಿರುವುದು ಒಳ್ಳೆಯದಾಗಿದೆ. ಯಾರಿಗೂ ಕೂಡ ಅನುಮಾನ ಬೇಡ, ಇದರಲ್ಲಿ ಮುಚ್ಚಿ ಹಾಕುವಂಥದ್ದು ಏನೂ ಇಲ್ಲ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. Mangalore ಇನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳದ ಪ್ರಕರಣದ ಕುರಿತಂತೆ SIT ಸೂಕ್ತ ತನಿಖೆ ನಡೆಸುತ್ತಿದೆ ಎಂದು ಹೇಳಿದರು. ದರ್ಶನ್ ಪ್ರಕರಣ, ಪ್ರಜ್ವಲ್ ರೇವಣ್ಣ ಪ್ರಕರಣ, ಯಾವುದೇ ಪ್ರಕರಣ ಇರಬಹುದು, ನಿಜಾಂಶ ಹೊರಬರಬೇಕು, ತಪ್ಪಾದರೆ ಶಿಕ್ಷೆ ಆಗಲೇಬೇಕು ಎಂದು ದಿನೇಶ್ ಗುಂಡೂರಾವ್ ಹೇಳಿದರು.
ಈಗ ಯಾವುದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಪೊಲೀಸವರು ಒಂದು ಒಳ್ಳೆಯ ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ತನಿಖೆ ಮಾಡಿದ್ದಾರೆ, ಯಾರು ಒತ್ತಡಕ್ಕೂ ಇದಿಲ್ಲ. ಅದರಿಂದ SIT ಆಗಿದ್ದೇ ಒಳ್ಳೆಯದಾಯಿತು.
ಸರ್, ಈಗ ದೂರುದಾರರು ಹೇಳಿದಂತೆ ಮೇಲ್ನೋಟಕ್ಕೆ ಅಲ್ಲಿ ಆ ರೀತಿ ಆಗಿರೋದು ಕಂಡು ಬರ್ತಿಲ್ಲ. ಸೊ ಆತನ ಮೇಲೂ ಕೂಡ ಕ್ರಮ ಆಗುತ್ತಾ?
ನೋಡಿ, ನಾನು ಈಗ ತನಿಖೆ ವಿಚಾರ ಮಾತಾಡೋಕ್ಕೆ ಹೋಗಲ್ಲ. ಸದನ ನಡೀತಾ ಇದೆ. ಗೃಹ ಸಚಿವರು ಪರಮೇಶ್ವರ್ ಅವರು ಮತ್ತು ಬಹುಶಃ ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಹೇಳಿಕೆ ಕೊಡ್ಬೋದು. ಅದರಿಂದ ಸೋಮವಾರ ಅವ್ರು ಹೇಳ್ತಾರೆ, ಇದರ ಮುಚ್ಚು ಮರಿಯ ಮುಚ್ಚಾಕುವಂಥದ್ದು ಏನೂ ಇಲ್ಲ, ಅಥವಾ ಇದನ್ನು ದುರುಪಯೋಗ ಪಡಿಸುವಂಥದ್ದು ಕೂಡ ಏನೂ ಇಲ್ಲ. ನಾವು ನಾನು ಮೊದಲು ಕೂಡ ಹೇಳಿದೆ, ಅಸೆಂಬ್ಲಿಲೂ ಕೂಡ ಅದನ್ನೇ ಹೇಳಿದೆ ನಾನು. ಏನಂದರೆ ನಾವು ಸತ್ಯ ಹೊರಗೆ ಬರಬೇಕೇ ಹೊರತು ಯಾರ ಪರ ವಿರೋಧ ಪ್ರಶ್ನೆ ಬರೋದೇ ಇಲ್ಲ ಇದರಲ್ಲಿ. ಈಗ ಇದರಲ್ಲಿ ಯಾವುದು ದರ್ಶನ್ ಪ್ರಕರಣ ಇರ್ಬೋದು, ಅಥವಾ ಬೇರೆ ಇನ್ಯಾವುದೇ ಪ್ರಕರಣ ಇರ್ಬೋದು, ಪ್ರಜ್ವಲ್ ರೇವಣ್ಣ ಪ್ರಕರಣ ಇರ್ಬೋದು, ಇನ್ನೊಂದು ಪ್ರಕರಣ, ಯಾವುದೇ ಪ್ರಕರಣ ಇರ್ಬೋದು, ನಿಜಾಂಶ ಹೊರಗೆ ಬರಬೇಕು. ತಪ್ಪಾಗಿದ್ದರೆ ಶಿಕ್ಷೆ ಆಗಬೇಕು, ಅಮಾಯಕರಿಗೆ ತೊಂದರೆ ಆಗಬಾರ್ದು.
ಧರ್ಮಸ್ಥಳದ ಪುಣ್ಯಕ್ಷೇತ್ರದ ಹೆಸರು ಕೆಡುತ್ತಿಲ್ಲ, ಅದಕ್ಕೂ ಈಗಿನ ತನಿಖೆಗೂ ಯಾವುದೇ ಸಂಬಂಧ ಇಲ್ಲ. ಮಂಜುನಾಥ ದೇವಸ್ಥಾನದ ಪಾವಿತ್ರ್ಯತೆ ಎಲ್ಲೂ ಹಾಳು ಆಗುತ್ತಿಲ್ಲ ಎಂದು ಮಾರ್ಮಿಕವಾಗಿ ದಿನೇಶ್ ಗುಂಡೂರಾವ್ ನುಡಿದರು.
ಮಂಜುನಾಥ ಸ ಮಂಜುನಾಥ ಸ್ವಾಮಿಗೆ, ಆ ಮಂಜುನಾಥ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಹೆಸರು ಕೆಡ್ತಾ ಇದೆ, ಅದು ಇದಕ್ಕೂ ಸಂಬಂಧನೇ ಇಲ್ಲ, ಆಯಿತಾ. ಮಂಜುನಾಥ ಸ್ವಾಮಿ ಆ ದೇವಸ್ಥಾನದ ಪಾವಿತ್ರ್ಯತೆ ಎಲ್ಲೂ ಹಾಳಾಗಿಲ್ಲ, ಆಯಿತಾ. ಕ್ಷೇತ್ರದಲ್ಲಿ ಹೋಗಿ ಏನೋ ಇದು ಅಗ್ದಿಲ್ಲ, ಎಲ್ಲ ಕಾಡಲ್ಲಿ ಹೋಗಿ ಅಗ್ದಿರೋದು, ಆಯಿತಾ. ಇದು ಸುಮ್ಮನೆ ಇದು ಅನಾವಶ್ಯಕವಾಗಿ ಬಿ ಜೆ ಪಿಯವರು ಇದಕ್ಕೆ ಇದು ಅದನ್ನು ಒಂದು ತಿರುಚಿ ತಿರುಚಿ ಅವರೇ ಉದ್ದೇಶಪೂರ್ವಕವಾಗಿ ಹೆಸರಾಳು ಮಾಡ್ತಾ ಇದ್ದಾರೆ.